ಈಗ ಅಲ್ಲಿ ನನಗೆ ಬಾತಾರೆ, ನಾ ಅಲ್ಲಿ ಹೋಗಿ ಏನು ವಾದ ಮಾಡ್ಬೇಕ್ರಿ? ಈಗ ಅಲ್ಲಿ ಹೋಗಿ ವಿಜಯೇಂದ್ರ ಬಂದಾರೆ, ಭಯಂಕರ ಡಿಮಾಂಡ್ ಆದರು, ರಾತ್ರೋ ರಾತ್ರಿ ರೈತ ನಾಯಕ ಆಗ್ಯಾನ, ಹ್ಯಾಂಗೆ ಮಾಡೋದ್ರು ಅಂತ ನಮ್ಮ ಅಭಿಮಾನಿಗೆ ಫೋನ್ ಮಾಡ್ತಾರೆ. ನಾ ಹೋಗಿ ಸುಳ್ಳು ಹೇಳು ಮಗ ಅಲ್ಲ, ವಾಸ್ತವನ ಮಾತಾಡೋ.
ವಾಸ್ತವ.
ನಿಮಗೆ ಬರೇ ಇಂಥ ನಾಟಕ ಕಂಪ್ನಿನ ಬೇಕಾಗಿದ್ದು ನೀವು ವಿಜಯೇಂದ್ರನ ಹಿಡ್ಕೊಂಡು ಕೊಂಡಿರ್ಬೇಕಾಗಿತ್ತು, ಬಿಟ್ಟರೆ ಗೆರೆಕಿನ ಅವ್ರು ಸಂಜೆ ಮುಂದೆ ಇಲ್ಲೇ ಬಂದು ಮತ್ತೆ ಬರ್ತಡೇ ಪಾರ್ಟಿ ಜೋರು ಆಚರಿಸಿ ಅಲ್ಲಿ ಮಕ್ಕೊಂಡಿದ್ದು ತನ್ನ ಹುಟ್ಟುಹಬ್ಬ ಆಚರಣೆ ಮಾಡದಂಥ ಧೀಮಂತ ನಾಯಕ, ರೈತ ನಾಯಕ ವಿಜಯೇಂದ್ರ ಅವರಿಗೆ ಭಾರೀ ಬೆಂಬಲ, ಯತ್ನಾಳ್ಗೆ ಭಾರೀ ಹಿನ್ನಡೆ.
ಇವತ್ತು.
ಹೊಡ್ರಿ ಡಮ್ಮ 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 ಡಮ್ ಹೊಡ್ಕೋತ ಹೋಗ್ರಿ, ನಮ್ಗೇನು ಆಗೋದಾಗಿ. ಸುಮ್ಮ ಸುಮ್ಮನೆ ಬೋಗಸ್ ಹೊಡಿಬೇಡ್ರಿ. ವಿಜಯೇಂದ್ರ ಒಂದು ರಾತ್ರಿಯಾಗ ರೈತ ನಾಯಕ ಆಗ್ಲಿಕ್ಕೆ ಆಗೋದಿಲ್ಲ. ವಿಜಯೇಂದ್ರ ಒಂದು ರಾತ್ರಿಯಾಗ ಆಗ್ತಿದ್ದಂದ್ರೆ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನವ? ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ನೋಡಲಿ, ಮೂರುವರೆ ಸಾವಿರ ಕೊಡಲಿ ಅವ. ಈ ಬೆ ಬೆಳಗಾವಿ ಅಲ್ಲಿ ಇಲ್ಲಿ ಕೆಲವೊಂದು ಮಾರಾಟಕ್ಕೆ ಅದಾವು, ಅದು ತೊಗೊಂಡು ಮೂರುವರೆ ಸಾವಿರ ಕೊಡಲಿ.